ಗೌತಮ್ ಗಂಭೀರ್ ಕೋಚಿಂಗ್ನಲ್ಲಿ ಭಾರತಕ್ಕೆ ಬರೀ ಸೋಲು ಸೋಲು. ಒಂದು ಟೈಮಲ್ಲಿ ಅವರು ಟೀಮ್ ಇಂಡಿಯಾದ ಆರಂಭಿಕ ಬ್ಯಾಟ್ಸ್ಮನ್ ಆಗಿದ್ದಾಗ ಅದೆಷ್ಟೋ ಮ್ಯಾಚ್ಗಳನ್ನು ಸೋಲಿನ ಸುಳಿಯಿಂದ ಪಾರು ಮಾಡಿದ್ದ ಸ್ಟಾರ್ ಪ್ಲೇಯರ್ ಇವರು. ಎರಡು ವರ್ಷದ ಹಿಂದೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಟೀಮ್ ಇಂಡಿಯಾ ಆಧಿಪತ್ಯ ಸಾಧಿಸಿತ್ತು. ಆದ್ರೀಗ ತವರಿನಲ್ಲೂ ಗೆಲ್ಲೋಕೆ ತಿಣುಕಾಡ್ತಾ ಇದೆ. ಭಾರತದ ನೆಲದಲ್ಲಿ ನಮ್ಮ ಸೋಲಿಸೋರೇ ಇಲ್ಲ ಎಂದು ಮೆರೆದಾಡ್ತಿದ್ದ ಟೀಮ್ ಇಂಡಿಯಾ ಈಗ ನೆಲ ಕಚ್ಚಿರುವುದಂತೂ ಅಚ್ಚರಿಯೇ ಸರಿ. ಅದು ಗಂಭೀರ್ ಕೋಚ್ ಆದಾಗಿನಿಂದ ಹೀನಾಯ ಪ್ರದರ್ಶನ ತೋರುತ್ತಿರುವ ಭಾರತ. ಎಡನ್ ಗಾರ್ಡನ್ಸ್ ಟೆಸ್ಟ್ ಪಂದ್ಯದ ಹೀನಾಯ ಸೋಲು ಟೀಮ್ ಇಂಡಿಯಾದ ಅಸಲಿ ಸಾಮರ್ಥ್ಯವನ್ನ ಬಟಾಬಯಲು ಮಾಡಿದೆ. ಹೀನಾಯ ಸೋಲಿನ ಬೆನ್ನಲ್ಲೇ ಹೆಡ್ ಕೋಚ್ ಗೌತಮ್ ಗಂಭೀರ್ ಮೇಲೆ ಟೀಕಾಸ್ತ್ರ ಪ್ರಯೋಗವಾಗ್ತಾ ಇದೆ. ಅಷ್ಟಕ್ಕೂ ಗಂಭೀರ್ ಕೋಚಿಂಗ್ನಲ್ಲಿ ಟೀಮ್ ಇಂಡಿಯಾ ವೈಫಲ್ಯ ಅನುಭವಿಸ್ತಿರೋದು ಯಾಕೆ? ಎಲ್ಲಿದೆ ನೋಡಿ ಡೀಟೇಲ್ಸ್. ರವಿ ಶಾಸ್ತ್ರಿ ಹೆಡ್ ಕೋಚ್ ಆಗಿದ್ದ ಅವಧಿಯಲ್ಲಿ ನಲವತ್ಮೂರು ಪಂದ್ಯಗಳನ್ನಾಡಿದ್ದ ಟೀಮ್ ಇಂಡಿಯಾ ಇಪ್ಪತ್ತೈದು ಪಂದ್ಯ ಗೆದ್ದು ಹದಿಮೂರು ಪಂದ್ಯ ಸೋತಿತ್ತು. ಇನ್ನು ರಾಹುಲ್ ದ್ರಾವಿಡ್ ಮಾರ್ಗದರ್ಶನದಲ್ಲಿ ಇಪ್ಪತ್ನಾಲ್ಕು ಪಂದ್ಯಗಳನ್ನಾಡಿದ್ದ ಟೀಮ್ ಇಂಡಿಯಾ ಹದಿನಾಲ್ಕು ಪಂದ್ಯ ಗೆದ್ದು ಏಳರಲ್ಲಿ ಸೋತಿತ್ತು. ಇನ್ನು ಗೌತಮ್ ಗಂಭೀರ್ ಕೋಚಿಂಗ್ ಮಾರ್ಗದರ್ಶನದಲ್ಲಿ ಹದಿನೆಂಟು ಪಂದ್ಯಗಳನ್ನು ಆಡಿರುವಂತಹ ಭಾರತ ತಂಡ ಏಳು ಪಂದ್ಯ ಮಾತ್ರ ಗೆದ್ದಿದ್ದು ಒಂಬತ್ತು ಪಂದ್ಯ ಸೋತಿದೆ. ಇಷ್ಟಕ್ಕೆಲ್ಲ ಮೇನ್ ಐದು ಎಡವಟ್ಟುಗಳನ್ನು ತಿಳಿಸ್ತಾ ಹೋಗ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ಎಸ್, ವೈಫಲ್ಯಕ್ಕೆ ಮೊದಲನೇ ಕಾರಣ ಏನು? ಟೆಸ್ಟ್ ಕ್ರಿಕೆಟ್ನಲ್ಲಿ ಟೀಮ್ ಇಂಡಿಯಾ ಇತಿಹಾಸದಲ್ಲೇ ಇಂಥ ಹೀನಾಯ ಪ್ರದರ್ಶನವನ್ನು ನೀಡಿರಲಿಲ್ಲ. ಗಂಭೀರ್ ಮಾರ್ಗದರ್ಶನದಲ್ಲಿ ತಂಡದ ಪರ್ಫಾರ್ಮೆನ್ಸ್ ತವರಿನಲ್ಲೇ ಸೋಲುವಷ್ಟು ಪಾತಾಳಕ್ಕೆ ಕುಸಿದಿರುವಂಥದ್ದು. ಮಾಜಿ ಕ್ರಿಕೆಟರ್ಸ್, ಫ್ಯಾನ್ಸ್ ಎಲ್ಲರೂ ಗಂಭೀರ್ ಮೇಲೆ ಸದ್ಯ ಟೀಕಾಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಅಸಲಿಗೆ ಈ ವೈಫಲ್ಯಕ್ಕೆ ಕಾರಣ ಏನು ಗೊತ್ತಾ? ಗಂಭೀರ್ ಮಾಡಿದ ಎಡವಟ್ಟುಗಳು. ಮೊದಲನೆಯದ್ದು ಅಗ್ರೆಸಿವ್ ಅಪ್ರೋಚ್. ಗಂಭೀರ್ ಹಿನ್ನಡೆಗೆ ಪ್ರಮುಖ ಕಾರಣವೇ ಅಗ್ರೆಸಿವ್ ಅಪ್ರೋಚ್. ಐದು ದಿನಗಳ ಸುದೀರ್ಘ ಟೆಸ್ಟ್ ಕ್ರಿಕೆಟ್ನಲ್ಲಿ ಈ ಅಪ್ರೋಚ್ ಎಷ್ಟು ಸೂಕ್ತ? ಟೆಸ್ಟ್ ಕ್ರಿಕೆಟ್ನಲ್ಲಿ ಆದ್ಯತೆ ಇರಬೇಕಿರುವುದು ತಾಳ್ಮೆ, ಎಚ್ಚರಿಕೆ, ರಕ್ಷಣಾತ್ಮಕ ಆಟಕ್ಕೆ. ಗಂಭೀರ್ ಕೋಚಿಂಗ್ನಲ್ಲಿ ಅದು ಕಾಣಿಸ್ತಿಲ್ಲ. ಇನ್ನು ಎಡವಟ್ಟು ನಂಬರ್ ಎರಡು, ಟಿ ಟ್ವೆಂಟಿ ಮೈಂಡ್ಸೆಟ್. ಇಪ್ಪತ್ತು ಓವರ್ಗಳ ಗೇಮ್ ಬೇರೆ, ಟೆಸ್ಟ್ ಕ್ರಿಕೆಟೇ ಬೇರೆ. ವೇಗವಾಗಿ ಮುಗಿಯೋ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಏನು ಬೇಕಾದರೂ ಪ್ರಯೋಗ ಮಾಡಬಹುದು. ಟೆಸ್ಟ್ ಕ್ರಿಕೆಟ್ನಲ್ಲಿ ಅನಗತ್ಯ ಪ್ರಯೋಗಗಳಿಗೆ ಫಲ ಸಿಗಲ್ಲ. ಗಂಭೀರ್ ಪಂದ್ಯದಿಂದ ಪಂದ್ಯಕ್ಕೆ ಪ್ರಯೋಗಗಳನ್ನೇ ಮಾಡ್ತಿದ್ದಾರೆ. Playing eleven, batting order, bowling combination ಪದೇ ಪದೇ ಬದಲಾವಣೆಯಾಗ್ತಿರುವುದು ಕೂಡ ಸೋಲಿಗೆ ಮುಖ್ಯ ಕಾರಣವಾಗಿದೆ. ಇನ್ನು ಎಡವಟ್ಟು ನಂಬರ್ ಮೂರು, ಅನುಭವಿಗಳ ಅನುಪಸ್ಥಿತಿ. ಗಂಭೀರ್ ಕೋಚ್ ಆದ ಬಳಿಕ ತನ್ನ ಆಧಿಪತ್ಯ ಸಾಧಿಸಲು ಹೊಸ ದಾಳವನ್ನು ಉರುಳಿಸಿ ಸೀನಿಯರ್ಸ್ ಕತೆ ಮುಗಿಸಿದ್ದು ಸೀಕ್ರೆಟ್ ಆಗಿ ಏನೂ ಉಳಿದಿಲ್ಲ. ಅಶ್ವಿನ್, ಕೊಹ್ಲಿ, ರೋಹಿತ್ರಂತಹ ದೈತ್ಯ ಸೀನಿಯರ್ಗಳ ಅನುಪಸ್ಥಿತಿ ಈಗ ತಂಡವನ್ನ ಕಾಡ್ತಾ ಇದೆ. ಅನುಭವಿಗಳಾಗಿದ್ದಾಗ ಸಾಲಿಡ್ ಆಟವಾಡಿದ್ದ ಕೆಲ ಯುವ ಆಟಗಾರರು ಕೂಡ ಅವರ ಅಲಭ್ಯತೆಯಲ್ಲಿ ಪರ್ಫಾರ್ಮ್ ಮಾಡುವಲ್ಲಿ ಫೇಲ್ ಆಗ್ತಿದ್ದಾರೆ. ಎಡವಟ್ಟು ನಂಬರ್ ನಾಲ್ಕು, ಒತ್ತಡ ನಿಭಾಯಿಸುವಲ್ಲಿ ವಿಫಲರಾಗಿದ್ದಾರೆ. ಸೌತ್ ಆಫ್ರಿಕಾ ಎದುರಿನ ಸೋಲಿನ ಬಳಿಕ ಸ್ವತಃ ಗಂಭೀರದನ್ನ ಒಪ್ಪಿಕೊಂಡಿದ್ದಾರೆ. ಟ್ರಿಕ್ಕಿ ಟ್ರ್ಯಾಕ್ ಆದರೂ ನೂರ ಇಪ್ಪತ್ನಾಲ್ಕು ದೊಡ್ಡ ಟಾರ್ಗೆಟ್ ಏನೂ ಆಗಿರಲಿಲ್ಲ. ಇದನ್ನ ಆರಾಮವಾಗಿಯೇ ಭಾರತ ತಂಡ ಹೊಡೆದು ಮುಗಿಸಬಹುದಿತ್ತು. ಆದರೆ ತೊಂಬತ್ಮೂರು ರನ್ಗಳಿಗೆ ಆಲ್ಔಟ್ ಆದ ಕತೆ ಬ್ಯಾಟರ್ಸ್ ಒತ್ತಡಕ್ಕೆ ಸಿಲುಕಿ ವಿಕೆಟ್ ಒಪ್ಪಿಸಿದ್ದನ್ನ ಇದು ಹೇಳ್ತಿದೆ.
ಒನ್ಸ್ ಅಗೇನ್ ಸೀನಿಯರ್ಸ್ ಅಲಭ್ಯತೆ ಇಲ್ಲಿ ಕಾಡ್ತಾ ಇರುವಂಥದ್ದು. ಇನ್ನು ಎಡವಟ್ಟು ನಂಬರ್ ಐದು, ನಾಯಕನಿಗಿಲ್ಲ ಸ್ವಾತಂತ್ರ್ಯ. ಯಾಕಂದರೆ ಎಲ್ಲವನ್ನೂ ಗಂಭೀರ್ ಹೇಳಿದಾಗೆ ಕೇಳಬೇಕಾಗಿದೆ. ತಂಡದ ಆಯ್ಕೆ ಇರ್ಬೋದು, ಪ್ಲೇಯಿಂಗ್ ಇಲೆವೆನ್ ಆಯ್ಕೆ ಇರಬಹುದು, ಬ್ಯಾಟಿಂಗ್ ಆರ್ಡರ್ ಸೆಲೆಕ್ಷನ್ ಇರಬಹುದು, ಬೌಲಿಂಗ್ ಬದಲಾವಣೆ ಎಲ್ಲದರಲ್ಲೂ ಗಂಭೀರ್ ಮಾತೆ ಫೈನಲ್ ಆಗಿದೆ. ಗಂಭೀರ್ ಹೇಳಿದಂತೆ ಶುಭ್ಮನ್ ಗಿಲ್ ಫೀಲ್ಡ್ನಲ್ಲಿ ತಂಡ ಮುನ್ನಡೆಸಬೇಕಾಗಿರುವಂಥದ್ದು. ಇನ್ನು ಕ್ಯಾಪ್ಟನ್ಗೆ ಸ್ವಾತಂತ್ರ್ಯವೇ ಇಲ್ಲದಿರುವುದು ಕೂಡ ಈ ಒಂದು ಸೋಲಿಗೆ, ಈ ಒಂದು ಹಿನ್ನಡೆಗೆ ಪ್ರಮುಖ ಕಾರಣವಾಗಿದೆ. ಇನ್ನು ನ್ಯೂಜಿಲೆಂಡ್ ಎದುರಿನ ವೈಟ್ ವಾಶ್ ಮುಖಭಂಗದ ಬಳಿಕ ಇದೀಗ ತವರಿನಲ್ಲಿ ಮತ್ತೆ ಸೌತ್ ಆಫ್ರಿಕಾ ಎದುರು ಮೊದಲ ಟೆಸ್ಟ್ನಲ್ಲಿ ಟೀಮ್ ಇಂಡಿಯಾ ಸೋಲುಂಡಿದೆ. ಮತ್ತೊಂದು ವೈಟ್ ವಾಶ್ ಮುಖಭಂಗದಿಂದಾಗಿ ತಪ್ಪಿಸಿಕೊಳ್ಳಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ಇದರಿಂದಾದರೂ ಕೋಚ್ ಗಂಭೀರ್ ಪಾಠ ಕಲಿಯಬೇಕಿದೆ. ಒಟ್ನಲ್ಲಿ ಈ ಎಲ್ಲ ಎಡವಟ್ಟುಗಳಿಗೆ ಫುಲ್ ಸ್ಟಾಪ್ ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಇದಾಗಿದ್ದರಿಂದ ಕೋಚ್ ಗಂಭೀರ್ ಪಾಠ ಕಲಿಯಬೇಕಿದೆ. ಇದಾಗಿತ್ತು ಈ ಹೊತ್ತಿನ Sports ನ್ಯೂಸ್. ಮತ್ತಷ್ಟು Sports ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.